ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಜೆಜೆ ಪಬ್ಲಿಕ್ ಶಾಲೆಯ ವತಿಯಿಂದ ಸಾರ್ವಜನಿಕ ಸೇವೆ ಮಾಡುವವರಿಗೆ ಶುಭಾಶಯ ತಿಳಿಸಿದರು. ಜೆಜೆ ಪಬ್ಲಿಕ್ ಶಾಲೆಯ ಶಿಕ್ಷಕರಾದ ವಿಕಾಸ್ ಮಾತನಾಡಿ, ಎರಡು ಸಾವಿರದ ಮೂರರಿಂದ ಪ್ರಾರಂಭವಾಗದ ಸಾರ್ವಜನಿಕ ಸೇವೆ ಮಾಡುವ ಪೊಲೀಸ್ ಇಲಾಖೆ, ಪತ್ರಕರ್ತರು, ಪೋಸ್ಟ್ ಆಫೀಸ್, ಕೆಬಿ, ಬ್ಯಾಂಕ್, ನಾಡಕಚೇರಿ, ಗ್ರಾಮ ಪಂಚಾಯಿತಿ ಭೇಟಿ ನೀಡಿ ಅವರಿಗೆ ಸಾರ್ವಜನಿಕರ ಸೇವೆಯ ದಿನಾಚರಣೆಯ ಶುಭಾಶಯಗಳು ತಿಳಿಸಿದ್ದೇವೆ.
ಇಂದು ನಮ್ಮ ಜೆ ಜೆ ಪಬ್ಲಿಕ್ ಶಾಲೆಯ ವತಿಯಿಂದ ನಾವು ಪಬ್ಲಿಕ್ ಸರ್ವಿಸ್ ಡೇ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೀವಿ. ಏನೇ ಕಾರ್ಯಕ್ರಮದ ಉದ್ದೇಶ ಅಂತ ಹೇಳಿದ್ರೆ, ಎರಡು ಸಾವಿರದ ಮೂರರಲ್ಲಿ U N O public service day ಅಂತ ಆಚರಣೆ ಮಾಡ್ತೀವಿ. ಏನಕ್ಕಪ್ಪ ಪಬ್ಲಿಕ್ ಸರ್ವಿಸ್ ಡೇ ಅಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಸೇವೆಯನ್ನು ಯಾರು ಮಹೋನ್ನತವಾಗಿ ಒದಗಿಸ್ಕೊಡ್ತಾರೋ ಅಂತಹ ಸಾರ್ವಜನಿಕ ಸೇವೆಯನ್ನು ಒದಗಿಸ್ಕೊಡೋ ಕೊಡುವಂಥವ್ರಿಗೆ ಒಂದು ದಿನವನ್ನ ಮೀಸಲಿಡಬೇಕಾಗಿ ಅಂತ ಹೇಳಿ ಎರಡು ಸಾವಿರದ ಮೂರರಿಂದ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಪಬ್ಲಿಕ್ ಸರ್ವಿಸ್ ಡೇ ಅಂತ ಹೇಳಿ ಆಚರಣೆ ಮಾಡ್ತಾರೆ.
ನಂತರ ಹಲಗೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ರವರು ಪೊಲೀಸ್ ಠಾಣೆ ಎಂದರೆ ಹೇಗಿರುತ್ತದೆ, ಠಾಣೆಯಲ್ಲಿ ಯಾರ್ಯಾರು ಹೇಗೆ ಕೆಲಸ ಮಾಡುತ್ತಾರೆ ಎನ್ನುವುದರ ಬಗ್ಗೆ ಮಾಹಿತಿಯನ್ನು ಮಕ್ಕಳಿಗೆ ತಿಳಿಸಿದರು. ನಂತರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳಾಗಿ ಒಳ್ಳೆಯ ಹುದ್ದೆಗೆ ಹೋಗಿ ತಂದೆ ತಾಯಿಗೆ ನೀತಿ ತನ್ನಿ ಎಂದು ತಿಳಿಸಿದರು.
ಮಾಡಕ್ ಬಂದ್ರಲ್ಲ, ತುಂಬಾ ಅವರಿಗೆ thanks.
ಹ್ಮ್.
ಯಾಕಪ್ಪ ಅಂದ್ರೆ ಈ ಈ ಚಿಕ್ಕ ವಯಸ್ಸಲ್ಲಿ ಪಬ್ಲಿಕ್ ಸರ್ವಿಸ್ನ ಗುರುತಿಸಿದ್ದಾರೆ.
ಹೌದು ಸರ್.
ಯಾರು ಪಬ್ಲಿಕ್ ಸರ್ವಿಸ್ ಮಾಡಿದ್ರೆ ಅವ್ರಿಗೊಂದು thanks ಹೇಳ್ಬೇಕು ಅನ್ನೋ ಒಂದು ಮನೋಭಾವ ಇದೆಯಲ್ಲ, ಅದಕ್ಕೆ ನಂಗೆ ತುಂಬಾ ಧನ್ಯವಾದಗಳು.
ಹೌದು ಸರ್.
ಅದೇ ರೀತಿ ನೀವು ಕೂಡ ಚೆನ್ನಾಗಿ ಓದಿ ಬನ್ನಿ, ನೀವು ಪಬ್ಲಿಕ್ ಸರ್ವಿಸಿಗೆ ಬನ್ನಿ. ಪಬ್ಲಿಕ್ ಸರ್ವಿಸ್ ಮಾಡೋದ್ರಿಂದ ನಿಮ್ಗೆ ಎಲ್ಲ ರೀತಿಯೂ ಒಳ್ಳೇದಾಗ್ತದೆ. ಹ್ಮ್.
ಹಲಗೂರು ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ಹಾಗೂ ಪತ್ರಕರ್ತರಾದ ಜಯಶಂಕರ, ಜಯಣ್ಣರವರಿಗೆ ಶುಭಾಶಯಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜೆಜೆ ಪಬ್ಲಿಕ್ ಶಾಲೆಯ ಶಿಕ್ಷಕರಾದ ಪ್ರತಿಮಾ, ರಾಜಶೇಖರ್ ಮೂರ್ತಿ ಹಾಜರಿದ್ದರು.